ವೀಕ್ಷಕರೇ, ರಾಷ್ಟ್ರೀಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡುತ್ತಿರುವಂತಹ ಒಂದು ವಿಚಾರ ಏನಂತ ಹೇಳಿದ್ರೆ, ಅದು ಭಾರತೀಯ ಜನತಾ ಪಾರ್ಟಿಯ ಮುಂದಿನ ರಾಷ್ಟ್ರಾಧ್ಯಕ್ಷರು ಯಾರು ಅನ್ನುವಂಥದ್ದು. ಕಳೆದ ಸಾಕಷ್ಟು ದಿನಗಳಿಂದ ಈ ಸುದ್ದಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಿದೆ. ಆದರೆ ಇದಕ್ಕೆ ಅಂತಿಮವಾಗಿ ಬಿಜೆಪಿ ಇದುವರೆಗೆ ಯಾವುದೇ ಸೂಚನೆಯನ್ನ ನೀಡಲಿಲ್ಲ. ಯಾರು ಮುಂದಿನ ಅಧ್ಯಕ್ಷರಾಗುತ್ತಾರೆ ಅಂತಲೂ ಹೇಳಲಿಲ್ಲ, ಯಾರು ಆಗಬಾರದು ಅಂತಲೂ ಕೂಡ ಹೇಳಲಿಲ್ಲ. ಕೆಲವು ಮೂಲಗಳಿಂದ ಬರುವ ಮಾಹಿತಿಯ ಪ್ರಕಾರ ಭಾರತೀಯ ಜನತಾ ಪಕ್ಷ ಕೊನೆಗೂ ತಮ್ಮ ರಾಷ್ಟ್ರಾಧ್ಯಕ್ಷರನ್ನ ಅಂತಿಮಗೊಳಿಸಲು ತೀರ್ಮಾನವನ್ನ ಮಾಡಿದೆ ಎಂದು ಹೇಳಲಾಗ್ತಿದೆ. ಆದರೆ ಅಂತಿಮವಾಗಿ ರಾಷ್ಟ್ರಾಧ್ಯಕ್ಷರ ಘೋಷಣೆ ಆಗುವ ತನಕ ಬಿಜೆಪಿಯ ನಿರ್ಧಾರಗಳು ಏನು ಅನ್ನೋದನ್ನ ಯಾರಿಗೂ ಕೂಡ ಹೇಳಲಿಕ್ಕೆ ಸಾಧ್ಯವಾಗಲ್ಲ. ಆದರೆ ಬಿಜೆಪಿ ನಾಯಕರು ಹಾಗೂ ಬಿಜೆಪಿಯ ಹೈಕಮಾಂಡ್ ಅವರು ಅಂದುಕೊಂಡಂತೆ ಆದರೆ ಜುಲೈ 7ನೇ ತಾರೀಕಿನ ಒಳಗೆ ಹೆಸರು ಘೋಷಣೆ ಆಗಬಹುದು ಅನ್ನುವಂಥದ್ದು ಹೇಳಲಾಗ್ತಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೆ ಒಂದು ಕಡೆ ಸಜ್ಜಾಗ್ತಾ ಇದ್ರೆ, ಈ ಕಡೆ ಬಿಜೆಪಿಯ ಮಾತೃ ಸಂಘಟನೆ ಆಗಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಈ ವರ್ಷ ಜುಲೈ 4ರಿಂದ 6ರವರೆಗೆ ದೆಹಲಿಯಲ್ಲಿ ತನ್ನ ವಾರ್ಷಿಕ ರಾಷ್ಟ್ರಮಟ್ಟದ ಪ್ರಾಂತ್ಯ ಪ್ರಚಾರಕ್ ಪ್ರಾಂತ್ಯ ಉಸ್ತುವಾರಿ ಪ್ರಚಾರಕ್ ಸಭೆಯನ್ನ ನಡೆಸಲು ತೀರ್ಮಾನವನ್ನ ಮಾಡಿದೆ. ದೆಹಲಿಯಲ್ಲಿರುವಂತಹ RSS ಪ್ರಧಾನ ಕಚೇರಿ ಕೇಶವ ಕುಂಚದಲ್ಲಿ ವಾರ್ಷಿಕ ಸಭೆ ನಡೆಯಲಿದೆ ಎಂದು ಹೇಳಲಾಗ್ತಾ ಇದೆ. ಈ ಒಂದು ಮಾಹಿತಿಯನ್ನ ಅಧಿಕೃತವಾಗಿ ದೃಢಪಡಿಸಿದ RSSನ ಅಖಿಲ ಭಾರತೀಯ ಪ್ರಚಾರಕ್ ಪ್ರಮುಖ ಸುನೀಲ್ ಅಬೇಕರ್ ಅವರು, ಎಲ್ಲ ಪ್ರಾಂತ್ಯ ಪ್ರಚಾರಕರು, ಸಹ ಪ್ರಾಂತ್ಯ ಪ್ರಚಾರಕರು ಮತ್ತು ಕ್ಷೇತ್ರ 3ರಿಂದ 4 ಪ್ರಾಂತ್ಯಗಳ ಪ್ರಾದೇಶಿಕ ಘಟಕ ಪ್ರಚಾರಕರು ಮತ್ತು ಸಹ ಕ್ಷೇತ್ರ ಪ್ರಚಾರಕರು ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಹಾಗೆ RSSನ ಸ್ಥಾಪಿಕ ರಚನೆಯ 11 ಪ್ರದೇಶಗಳು ಮತ್ತು 46 ಪ್ರಾಂತ್ಯಗಳನ್ನ ಒಳಗೊಂಡಿದೆ. ಮುಂಬರುವ ವರ್ಷದಲ್ಲಿ ಅನುಷ್ಠಾನ ಯೋಜನೆ ಕುರಿತು ಚರ್ಚಿಸಲು ಈ ಒಂದು ಸಭೆಯನ್ನ ಮಾಡಲಾಗ್ತದೆ ಅಂತ ಹೇಳಿ RSSನ ಮೂಲಗಳಿಂದ ಬಂದಿರುವಂತಹ ಮಾಹಿತಿ. ವೀಕ್ಷಕರೇ, ಇವತ್ತು ನಾಳೆ ಅಂದುಕೊಂಡು ಬಹಳ ದಿನಗಳಿಂದ ಅಂತಿಮವಾಗದ ಬಿಜೆಪಿ ರಾಷ್ಟ್ರಾಧ್ಯಕ್ಷರ ಹೆಸರು ಘೋಷಣೆಗೆ ಬಹುತೇಕ ದಿನಾಂಕ ನಿಗದಿ ಆದಂತೆ ಕಾಣ್ತಾ ಇದೆ. ಪಕ್ಷದ ಮೂಲಗಳ ಪ್ರಕಾರ ಎಲ್ಲ ಅಂದುಕೊಂಡಂತೆ ನಡೆದರೆ ಜುಲೈ 7ನೇ ತಾರೀಕಿನ ಒಳಗೆ ಎಲ್ಲಾ ಹೆಸರುಗಳು ಹಾಗೂ ಯಾರು ಅಧ್ಯಕ್ಷರಾಗುತ್ತಾರೆ ಅನ್ನೋದು ಅಂತಿಮವಾಗಿ ಘೋಷಣೆ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಬಿಜೆಪಿಯ ಹಾಲಿ ಅಧ್ಯಕ್ಷರಾಗಿರುವ JP Nadda ಅವರು ಕೇಂದ್ರದಲ್ಲಿ ಆರೋಗ್ಯ ಇಲಾಖೆಯನ್ನ ನಿಭಾಯಿಸುತ್ತಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರ ಹೆಸರು ಘೋಷಣೆಗೆ ಮುನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ರಾಷ್ಟ್ರೀಯ ಪ್ರಾಂತ್ಯ ಪ್ರಚಾರಕ್ ಸಭೆ ಜುಲೈ 4ರಿಂದ 6ನೇ ತಾರೀಕಿನವರೆಗೆ ದೆಹಲಿ ಕೇಶವ ಕುಂಜದಲ್ಲಿ ನಡೆಯಲಿದೆ. ಇದಾದ ನಂತರ ಅಧ್ಯಕ್ಷರ ಹೆಸರು ಘೋಷಣೆ ಆಗಬಹುದು ಎಂದು ಹೇಳಲಾಗ್ತಾ ಇದೆ. ವೀಕ್ಷಕರೇ, ಪಕ್ಷದ ಸಿದ್ಧಾಂತದ ಪ್ರಕಾರ ಅಧ್ಯಕ್ಷರ ಹೆಸರು ಘೋಷಣೆಗೆ ಬಿಜೆಪಿ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಕೆಲವು ರಾಜ್ಯಗಳಲ್ಲಿ ರಾಜ್ಯಾಧ್ಯಕ್ಷರ ಹೆಸರನ್ನು ಕೂಡ ಘೋಷಣೆ ಮಾಡಬೇಕಾಗಿದೆ. ಆ ಪ್ರಕ್ರಿಯೆ ಸದ್ಯದಲ್ಲಿ ಪೂರ್ಣಗೊಳ್ಳಲಿದೆ. ವೀಕ್ಷಕರೇ, ಅರ್ಧಕ್ಕಿಂತ ಹೆಚ್ಚು ರಾಜ್ಯಾಧ್ಯಕ್ಷರ ನೇಮಕವಾಗದೆ ರಾಷ್ಟ್ರೀಯ ಅಧ್ಯಕ್ಷರ ಹೆಸರನ್ನ ಅಂತಿಮಗೊಳಿಸುವ ನಿಯಮ ಬಿಜೆಪಿಯಲ್ಲಿ ಇಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ನಿಯಮ ಬಿಜೆಪಿ ಸಾಕಷ್ಟು ವರ್ಷಗಳಿಂದ ನಡೆಸಿಕೊಂಡು ಬಂದಿರುವಂತಹದ್ದು. ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಅಂತಿಮವಾಗಿ ಆಯ್ಕೆ ಮಾಡುವ ತನಕ ರಾಷ್ಟ್ರಾಧ್ಯಕ್ಷರ ಆಯ್ಕೆಯನ್ನ ಆಯ್ಕೆ ಮಾಡಲು ಸಾಧ್ಯ ಇಲ್ಲ. ವೀಕ್ಷಕರೇ, ಬಿಜೆಪಿ ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಯನ್ನ ಇನ್ನು ಹೆಚ್ಚು ದಿನ ಮುಂದಕ್ಕೆ ಹಾಕುವುದಿಲ್ಲ. ಯಾಕಂತ ಹೇಳಿದರೆ ಬಹುತೇಕ ರಾಜ್ಯಗಳಲ್ಲಿ ಈಗಾಗಲೇ ಚುನಾವಣೆಯು ಕೂಡ ಮುಕ್ತಾಯಗೊಂಡಿರುವಂತಹದ್ದು. ಹಾಗೆ ಕೆಲವು ರಾಜ್ಯಗಳಲ್ಲಿ ಇದು ಬಾಕಿ ಇರುವಂತದ್ದು, ಅದನ್ನು ಶೀಘ್ರದಲ್ಲೇ ಮುಕ್ತಾಯಗೊಳಿಸಲಾಗುವುದು ಎಂದು ಬಿಜೆಪಿ ನಾಯಕರೊಬ್ಬರು ಈಗಾಗಲೇ ಹೇಳಿಕೆಯನ್ನ ನೀಡಿದ್ದಾರೆ. ವೀಕ್ಷಕರೇ, ಇದುವರೆಗೆ 5 ಮುಖಂಡರ ಹೆಸರನ್ನ ಕೇಳಿ ಬರ್ತಾ ಇದೆ. ಇದಕ್ಕೆ ಇನ್ನು ಮೂವರ ಹೆಸರನ್ನು ಕೂಡ ಈಗಾಗಲೇ ಸೇರ್ಪಡೆ ಆಗಿರುವಂತದ್ದು. ಅದರಲ್ಲಿ ಒಬ್ಬರು ಕರ್ನಾಟಕದವರು ಎನ್ನುವುದು ಗಮನಿಸಬೇಕಾದಂತಹ ಒಂದು ವಿಚಾರ. ಕಳೆದ ಲೋಕಸಭಾ ಚುನಾವಣೆಯ ನಂತರ ಬಿಜೆಪಿಯಲ್ಲಿ ಕೇಳಿ ಬರ್ತಿರುವಂತಹದ್ದು ಏನಂತ ಹೇಳಿದ್ರೆ, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ತಾರೆ ಅನ್ನುವಂಥದ್ದು. ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಬಿಹಾರದ ಚುನಾವಣೆ ಬರ್ತದೆ. ಬಿಹಾರದ ನಂತರ ಒಂದೊಂದೇ ರಾಜ್ಯದ ಚುನಾವಣೆಗಳು ಬರುವಂತದ್ದು. ಇದಕ್ಕೆ ಬಿಜೆಪಿಯಲ್ಲಿ ಸಮರ್ಥ ನಾಯಕ ಬೇಕಾಗ್ತದೆ. ಬಿಜೆಪಿ ಸಮರ್ಥ ನಾಯಕ ಯಾರಾಗಬಹುದು ಅನ್ನುವಂಥದ್ದು ಈಗ ಚಿಂತನೆ ನಡೀತಿರುವಂತದ್ದು. ವೀಕ್ಷಕರೇ, ಇನ್ನು 8 ಕೇಂದ್ರ ಸಚಿವರು ಮತ್ತು ಇತರೆ 3 ನಾಯಕರು ಕೇಳಿ ಬರುತ್ತಿರುವಂತಹ ಈಗ ಹೆಸರು. ಅದರಲ್ಲಿ 8 ಮುಖಂಡರು ಮಾತ್ರ ರೇಸ್ನಲ್ಲಿ ಇದ್ದಾರೆ ಎಂದು ಹೇಳಲಾಗ್ತಾ ಇದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೆಸರು ಕೂಡ ಕೇಳಿ ಬರ್ತಿರುವಂತದ್ದು. ಸದ್ಯ ಕೇಳಿ ಬರುತ್ತಿರುವಂತಹ ಸಂಭಾವಿಯವರ ಹೆಸರಿನಲ್ಲಿ ಬಿಜೆಪಿಯ ದೆಹಲಿ ನಾಯಕರು ಮತ್ತು ಸಂಘ ಪರಿವಾರದ ಜೊತೆಗೆ ಜೋಶಿ ಉತ್ತಮ ಬಾಂಧವ್ಯವನ್ನ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಜೋಶಿ ಅವರಿಗೆ ಮಣೆ ಹಾಕುತ್ತಾ ಬಿಜೆಪಿ ಅನ್ನುವಂಥದ್ದು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಹಾಗೆ ಕಳೆದ ದೆಹಲಿ ವಿಧಾನಸಭಾ ಚುನಾವಣೆಯ ವೇಳೆ ಹಲವು ಹೆಸರುಗಳು ಕೂಡ ಕೇಳಿ ಬಂದಿತ್ತು. ಆದರೆ ಬಿಜೆಪಿ ವರಿಷ್ಠರು ಅಚ್ಚರಿಯಾಗಿ ರೇಖಾ ಗುಪ್ತಾ ಅವರನ್ನ ಮುಖ್ಯಮಂತ್ರಿಯಾಗಿ ಘೋಷಣೆಯನ್ನ ಮಾಡಿತ್ತು. ಅದೇ ರೀತಿಯಾಗಿ ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆಗೆ ಮಹಿಳೆ ಹೆಸರನ್ನ ಫೈನಲ್ ಮಾಡಿದ್ದರು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇಬ್ಬರು ಮಹಿಳೆಯರ ಹೆಸರು ಈಗ ಕೇಳಿ ಬರ್ತಿರುವಂತದ್ದು. ಒಟ್ಟಾರೆಯಾಗಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯಲ್ಲಿ ಪದೇ ಪದೇ ಗೊಂದಲಕ್ಕೆ ಒಳಗಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇರುವಂತದ್ದು. ವೀಕ್ಷಕರೇ, ಬಿಜೆಪಿಯಲ್ಲಿ ಘಟಾನುಘಟಿ ನಾಯಕರಿದ್ದರೂ ಕೂಡ ಬಿಜೆಪಿ ವರಿಷ್ಠರು ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡುವಲ್ಲಿ ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಇದಕ್ಕೆ ಕಾರಣ ಏನು ಅನ್ನೋದು ನೋಡೋದಾದ್ರೆ, ಬಿಜೆಪಿಗೆ ಎಲ್ಲಾ ಪರಿಸ್ಥಿತಿಗಳಲ್ಲಿಯೂ ಕೂಡ ಪಕ್ಷವನ್ನ ನಿಭಾಯಿಸುವಂತಹ ವ್ಯಕ್ತಿ ಬೇಕಾಗಿದ್ದಾರೆ. ಹಾಗಾಗಿ ಮುಂದೆ ಬರುವಂತಹ ಚುನಾವಣೆಯನ್ನು ಕೂಡ ಅವರು ನಿಭಾಯಿಸಬೇಕಾಗ್ತದೆ. ಇಂತಹ ವ್ಯಕ್ತಿಗೆ ಬಿಜೆಪಿ ಮಣೆ ಹಾಕ್ತಿದೆ ಅನ್ನುವಂಥದ್ದು ಈಗ ಕೇಳಿ ಬರುತ್ತಿರುವಂತಹ ಸುದ್ದಿ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಪಟ್ಟಿಯಲ್ಲಿರುವಂತವರು ಯಾರ್ಯಾರು ಅಂತ ನಾವು ನೋಡೋದಾದ್ರೆ, ಮೊದಲನೆಯದಾಗಿ ಧರ್ಮೇಂದ್ರ ಪ್ರಧಾನ್, ಇವರು ಕೂಡ ಕೇಂದ್ರ ಸಚಿವರಾಗಿದ್ದಾರೆ. ಇನ್ನು ಎರಡನೆಯದಾಗಿ ಮನೋಹರ್ ಲಾಲ್ ಖಟ್ಕರ್, ಇವರು ಕೂಡ ಕೇಂದ್ರ ಸಚಿವರಾಗಿದ್ದಾರೆ. ಮೂರನೆಯದಾಗಿ ಶಿವರಾಜ್ ಸಿಂಗ್ ಚೌಹಾಣ್, ಇವರು ಕೂಡ ಕೇಂದ್ರದ ಸಚಿವರಾಗಿದ್ದಾರೆ. ಅರ್ಜುನ್ ರಾಮ್ ಮೇಘವಾಲ್, ಇವರು ಕೂಡ ಕೇಂದ್ರ ಸಚಿವರಾಗಿದ್ದಾರೆ. ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು, ನಿತಿನ್ ಜೈರಾಮ್ ಗಡ್ಕರಿ ಇವರು ಕೂಡ ಕೇಂದ್ರ ಸಚಿವರು, ಭೂಪೇಂದ್ರ ಯಾದವ್ ಇವರು ಕೂಡ ಕೇಂದ್ರ ಸಚಿವರು, ಇನ್ನೊಂದು ಜಿ ಕಿಶನ್ ರೆಡ್ಡಿ ಕೇಂದ್ರ ಸಚಿವರು, ಪುರಂದರೇಶ್ವರಿ ಆಂಧ್ರ ಪ್ರದೇಶದ ಬಿಜೆಪಿ ಮುಖ್ಯಸ್ಥೆ, ಮತ್ತೆ ವನಿತಾ ಶ್ರೀನಿವಾಸನ್ ಬಿಜೆಪಿ ಮಹಿಳಾ ಮೋರ್ಚಾ, ಹಾಗೆ ಕೇಶವ ಪ್ರಸಾದ್ ಮೌರ್ಯ ಇವರು DCM Uttar Pradesh. ವೀಕ್ಷಕರೇ, ಈ ಎಲ್ಲರ ಹೆಸರನ್ನ ಬಿಜೆಪಿ ಈಗಾಗಲೇ ಪಟ್ಟಿ ಮಾಡಿರುವಂತದ್ದು. ಹಾಗೆ ಇದರಲ್ಲಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಯಾರನ್ನ ಆಯ್ಕೆ ಮಾಡ್ತಾ ಇದೆ ಅನ್ನುವಂಥದ್ದು ನಾವು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಇನ್ನು ನಮ್ಮ Karnatakadalli BJPಯ ರಾಜ್ಯ ಘಟಕದ ಅಧ್ಯಕ್ಷರ ಆಯ್ಕೆಯಲ್ಲಿಯೂ ಕೂಡ ಬದಲಾವಣೆ ಆಗುವ ಸಾಧ್ಯತೆ ಇದೆ ಎಂದು ಕೂಡ ಹೇಳಲಾಗ್ತಾ ಇದೆ. ಈಗಾಗಲೇ ವಿಜೇಂದ್ರ ಅವರು ರಾಜ್ಯ ಘಟಕದ ಅಧ್ಯಕ್ಷರಾಗಿ ಮುಂದುವರಿಯುತ್ತಾರೆ ಎಂದು ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಆ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾದ್ರೆ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇರೋರಾದ್ರೂ ಯಾರು? ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನದಿಂದ BY Vijayendra ಅವರನ್ನ ಬದಲಿಸಬೇಕು ಅಂತ ಹೇಳಿ ಬೇರೊಬ್ಬರು ಆ ಸ್ಥಾನಕ್ಕೆ ಆಯ್ಕೆ ಮಾಡಬೇಕು ಅಂತ ಹೇಳಿ ಬಿಜೆಪಿಯಲ್ಲಿ ಅತೃಪ್ತರ ಬಣ ಈಗ ಮತ್ತೊಮ್ಮೆ ಒತ್ತಾಯಿಸಿದ್ದು, ಇದಕ್ಕಾಗಿ ಹೋರಾಟ ಮುಂದುವರಿಸಲು ತೀರ್ಮಾನವನ್ನು ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇವರು ಯಾವ ಮಟ್ಟಿಗೆ ತೀರ್ಮಾನವನ್ನು ಮಾಡ್ತಾರೋ, ಯಾವ ಮಟ್ಟಿಗೆ ಹೋರಾಟವನ್ನು ಮಾಡ್ತಾರೋ, ಇದು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಈ ಬಿಜೆಪಿಯ ಬಣ ಬಡಿದಾಟದಿಂದ ರಾಜ್ಯದಲ್ಲಿ ಬಿಜೆಪಿ ಅಂತೂ ಗೊಂದಲದಲ್ಲಿ ಇರುವಂತದ್ದು ಸತ್ಯ. ವೀಕ್ಷಕರೇ, ಮೊನ್ನೆ ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದಾಗ ಅತೃಪ್ತರ ಬಣದ ನಾಯಕರು ತಮ್ಮ ಸಂದೇಶವನ್ನ ಶಾ ಅವರಿಗೆ ಮುಟ್ಟಿಸಿದ್ದಾರೆ ಎಂದು ಮೂಲಗಳಿಂದ ಹೇಳಲಾಗ್ತಾ ಇದೆ. ನಮಗೆ ಈ ಅಧ್ಯಕ್ಷರು ಬೇಡ, ಹೊಸ ಅಧ್ಯಕ್ಷರನ್ನ ರಚನೆ ಮಾಡಬೇಕು, ಆ ಅಧ್ಯಕ್ಷರನ್ನ ಆದಷ್ಟು ಬೇಗ ನೀವು ಆಯ್ಕೆ ಮಾಡಿ ಅಂತ ಹೇಳಿ ಅವರು ಹೇಳ್ತಿರುವಂತಹ ವಿಚಾರಗಳಾಗಿದೆ. ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದಾಗ ಅವರು ಬಂದ ದಿನವೇ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಅತೃಪ್ತರ ಬಣ ಕೇಂದ್ರ ಮಾಜಿ ಸಚಿವ GM Siddeshwara ಅವರ ನಿವಾಸದಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ವಿಸ್ತೃತ ಸಭೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಸಭೆಯಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಕೂಡ ಭಾಗಿಯಾಗಿದ್ದಾರೆ. ಇದು ಕೂಡ ದೊಡ್ಡ ಚರ್ಚೆಗೆ ಗ್ರಾಸವಾಗಿತ್ತು. ಯಾಕಂದ್ರೆ ರಾಜ್ಯದಲ್ಲಿ ಬಿಜೆಪಿ ನಾಯಕರ ಮನವೊಲಿಸುವಲ್ಲಿ ಬಿಜೆಪಿಯ ಹಿರಿಯ ವರಿಷ್ಠರು ಕೂಡ ವಿಫಲರಾಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಕಡೆ ಮೂಡ್ತಿರುವಂತಹ ವಿಚಾರ ಆಗಿದೆ. ಏಕೆಂತ ಹೇಳಿದರೆ ಈ ಬಣ ಬಡಿದಾಟ ಕಳೆದ ಕೆಲವು ತಿಂಗಳುಗಳಿಂದ ನಡೀತಾ ಇರುವಂತದ್ದು. ಈಗಾಗಲೇ ಒಬ್ಬರನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆಯನ್ನು ಕೂಡ ಮಾಡಿರುವಂತದ್ದು. ಇನ್ನು ರಾಷ್ಟ್ರಾಧ್ಯಕ್ಷರು ಯಾರಾಗ್ತಾರೆ, ಬಿಜೆಪಿಯ ರಾಜ್ಯಾಧ್ಯಕ್ಷರು ಬದಲಾಗ್ತಾರ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. nithya dhwaniಯ ಮಾಹಿತಿಗಳು, ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.